ಮನಸ್ಸು ಇರೋದಿಲ್ಲ. ಮುತ್ತೈದೆ ಆ? ಹುತ್ತದಲ್ಲಿ ಕೈಯಿಟ್ಟ ಮುತ್ತೈದೆ. ನಾನೇ ಗರತಿ ಗಂಗವ್ವ, ಸತಿ ಶಿರೋಮಣಿ ಎಂದು ಸರ್ಪದ ಎಡೆಯಲ್ಲಿರುವ ರತ್ನದಂತೆ ನನ್ನ ಮನದೊಕ್ಕು ಮಿಂಚಿ ಶೋಭಿಸುತ್ತಿರುವಲ್ಲ ಈ ಊರ ಬಡ ರೈತನಾದ ಸತ್ಯವಂತನ ಹೆಂಡತಿ ಶಬರಿ. ಶಬರಿ, ಹೊಸ ಮಾಲಗಿತ್ತಿಯಾಗಿ ಎಂದು ನೀನು ಈ ಊರಿಗೆ ಕಾಲಿಟ್ಟಿಯೋ ಅಂದೇ ನಿನ್ನ ಮೇಲೆ ಕಣ್ಣಿಟ್ಟೆ. ಕಣ್ಣಿಟ್ಟ ಹೆಣ್ಣನ್ನು ಮನದಕ್ಕಿಸಿಕೊಳ್ಳುವುದೇ ಈ ದೇಸಾಯಿಗೌಡನ ಹುಟ್ಟುಗುಣ. ಬಟ್ ನನಗೆ ಸೊಡ್ಡು ಹೊಡೆದು ಆ ನನ್ನ ಜಮದಗ್ನಿಯ ಮೇಲಿನ ಸೇಡಿಗಾಗಿ ನಿನ್ನೆ ದಿನ ಹರಗಿಸಿದೆ. ಅವನು 1 ಎಕರೆ ವರಲಕ್ಷ್ಮಿ ಹತ್ತಿಯ ಬೆಳೆಯನ್ನು ಹೊರಗೆ ಎತ್ತಿ ಹಾಕಿ ದಕ್ಕಿಸಿಕೊಂಡು ಬಿಟ್ಟ ಈ ದೇಸಾಯಿಗೌಡ. ಈ ದೇಸಾಯಿಗೌಡನ ಕೆಣಕಿ ಬದುಕುವ ಕುನ್ನಿ ಜಮದಗ್ನಿ ಆಗಿರಲಿ, ಜರಸಂಧನೆ ಆಗಿರಲಿ, ಒಟ್ಟಿನಲ್ಲಿ ಈ ಪೃಥ್ವಿಯಲ್ಲಿ ಯಾರೇ ಆಗಿರಲಿ ಅವರನ್ನು ಜೀವನದ ಸಮಾಧಿ ಮಾಡುವುದೇ ಈ ದೇಸಾಯಿಗೌಡನ ಧರ್ಮದ ಗುರಿ. ಲೇ ಮಗನೇ ಜಮದಗ್ನಿ, ಇಂದು ಕೆಲವೇ ದಿನಗಳಲ್ಲಿ ಒಗ್ಗಟ್ಟಿನಿಂದ ಬಾಳುತ್ತಿರುವ ನಿಮ್ಮ ಮೂವರ ಅಣ್ಣ ತಮ್ಮಂದಿರ ಮಧ್ಯೆ ಬೆಂಕಿ ಹಚ್ಚಿ ನಿಮ್ಮ ಬಾಳಿನಲ್ಲಿ ದೊಂಬರಾಟ ಎಬ್ಬಿಸಿ ನಿಮ್ಮ ಮನೆ ಮಸಾಣ ಮಾಡಿ ಬ್ರಹ್ಮ ವಿಷ್ಣು ಮಹೇಶ್ವರ ಮಹಾರಾಜನಂತೆ ಮೆರೆಯುತ್ತಿರುವ ನಿಮ್ಮ ಮೂವರನ್ನು ದಿಕ್ಪಾಲು ಮಾಡಿ ದಿಕ್ಕಿಲ್ಲದ ಹೆಣಗಳಂತೆ ಹದ್ದು ಕಾಯಿ ನಾಯಿ ನರಿ ಹರಿದು ತಿನ್ನುವಂತೆ ಮಾಡಿ ಕೊನೆಗೆ ನಿನ್ನ ಅತ್ತಿಗೆ ಶಬರಿಯನ್ನು ಅಪ್ಪಿ ಮುದ್ದಾಡಿ ನನ್ನ ಅರಮನೆ ದಾಸಿಯನ್ನಾಗಿ ಮಾಡಿಕೊಂಡು ಈ ನಾಡಿಗೆ ನಾನೇ ನಾಯಕನಾಗಿ ಮೆರೆಯದಿದ್ದರೆ ಮೇರೆ ನಾಮ್ ಪೊಲೀಸ್ ಪಾಟೀಲ್ ದೇಸಾಯಿ ಗೌಡನೇ ನಹಿ. ಬಬಲಾದಿ, ಲೇ ಮಗನೇ ಬಬಲಾದಿ,
ಯಪ್ಪ ಸಾಬ್ರ, ಅಲ್ಲ ಅಲ್ಲ ಸಾವ್ಕಾರ, ಏನ್ರಿ ಪೂಜ್ತ್ರಿ ಪೂಜ, ಪಟ್ ಪಟ್ ಪೂಜ್ರಿ.
ಊಚುವುದು ಆಮೇಲೆ, ಹೋದ ಕೆಲಸ ಹಣ್ಣೋ ಅಥವಾ ಕಾಯೋ?
ಈ ಬಬಲಾದಿ ಮನಸ್ಸು ಮಾಡಿ ಹೋದ ಕೆಲಸ ಕಾಯಿ ಕಾಯಾಗಕ್ಕ ಸಾಧ್ಯನೇ ಇಲ್ರಿ ದನ್ಯಾರ. ಹಣ್ಣ ಹಣ್ಣು ಮಾಡ್ಕೊಂಡ ಬಂದೀನಿ.
ಹಾಗಾದ್ರೆ ಯಾರ್ಯಾರು ಎಷ್ಟು ಹಣ ಕೊಟ್ಟರಂದು ಬೊಗಳಲೇ ಕತ್ತೆ.
ಸಾವ್ಕಾರ, ಬಗಳಾಕ ನಾನು ನಾಯಿ ಮಾಡಿರಿ? ನಾನು ನಿಮ್ಮ ತರ ಮನುಷ್ಯ ಮನುಷ್ಯನ ಅದೇನ್ರಿ.
ಲೇ ಬಬಲಾದಿ, ನನ್ನ ತಲೆ ತಿಂದು ಮೆದುಳಿಗೆ ಕೈ ಹಚ್ಚಬೇಡ ಮಗನೇ. ಯಾರ್ಯಾರ ಹಣೆ ಬರ್ದಾಗ ಏನೈತೆ ಅನ್ನುವುದು ಸುತ್ತಿ ಬಳಸಿ ಮಾತನಾಡದೆ ನೇರವಾಗಿ ನುಡಿಲೇ ಕತ್ತೆ.
ಧನ್ಯರ, ನೋಡ್ಯಾಕ ನಾನೇನ ಗ್ವಾಡಿ ಮ್ಯಾಗಳ ಅಲ್ಲಿ ಮಾಡಿರನ್ರಿ? ನಾನು ನುಡಿಯಂಗಿಲ್ರಿ, ಬಾಯಲ್ಲೇ ಹೇಳ್ತೀನಿ.
ಆನೆ ಬಂತೊಂದಾನೆ, ಯಾವೂರಾನೆ? ಬಿಜಾಪುರದ ಆನೆ ಇಲ್ಲಿಗೆ ಯಾಕೆ ಬಂತು?
ಏ ಬಂಡ ನನ್ನ ಮಗನೇ ಬಬಲಾದಿ,
ಏ ಬಬಲಾದಿ,
ಎತ್ತಬೇಡ್ರಿ ನಿಮ್ಮ ಬಂದೂಕ. ನಿಮ್ಮ ಬಂದೂಕ ನೋಡಿದ್ರ ನನಗ್ ಬಂದಂಗ ಆಕೈತಿ. ಲೇ
ಏ ಬಡ ಬಿಕಾರಿ ಬಬಲಾದಿ, ಹೆಚ್ಚಿಗೆ ಬಾಲ ಬಿಚ್ಚದೆ ಈ ನನ್ನ ಮಾವ ಹೇಳಿದ ಮಾತಿಗೆ ಸರಿಯಾಗಿ ಉತ್ತರ ನೀಡು. ಇರದಿದ್ದರೆ ಈ ನಿನ್ನ ಉಪ್ಪು ತಿಂದ ದೇಹವನ್ನು ಸೂಟ್ ಮಾಡಿ ಸುಡುಗಾಡಕ್ಕೆ ಕಳಿಸ್ತೇನೆ ಮಗನೇ.
ಧನ್ಯರ, ಸುಡಗಾಡಕ್ಕೆ ಮಾತ್ರ ಕಳ್ಸಬೇಡ್ರಿ. ಯಾಕಂದ್ರ ನಂದೊಂದು ಹೆಣ್ಣು ಹೂಸು ಐತ್ರಿ ಧನ್ಯರ.
ಲೇ ಬಬಲಾದಿ, ಏನಂದೆ? ಸೀದಾ ಬಗಳಲೇ ಕತ್ತೆ.
ಅಲ್ರಿ ದನ್ಯಾರ, ಹೆಣ್ಣು ಹೂಸಲ್ರಿ, ಹೆಣ್ಣು ಕೂಸೈತಿ. ಅದ ನಾ ಸತ್ನಂದ್ರ ಅದ ಅನಾಥಕತ್ರಿ, ಅನಾಥಕತಿ. ಅದಕ್ಕ
ಲೇ ಮಾತಿನ ಮಲ್ಲ ಬಬಲಾದಿ, ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿತೀಯೋ ಇಲ್ಲ ಚಾಟಿ?
ದನ್ಯಾರ, ಚಾಟಿ ಗೀಟಿ ತಗೋಬೇಡ್ರಿ, ಹೇಳಿಬಿಡ್ತೀನ್ರಿ. ಕೆಲಸದಿಂದ ಮಾತ್ರ ಡಿಸ್ಮಿಸ್ ಮಾಡಬೇಡ್ರಿ ಅಪ್ಪ, ಹೇಳ್ಬಿಡ್ತೀನಿ ಕೇಳ್ರಿ. ನೋಡ್ರಿ ಅಪ್ಪ, ದೊಡ್ಡ ದನ್ಯಾರ ಅಂದ್ರ ನೀವ ರೀ ಅಪ್ಪ. ದೊಡ್ಡ ದನ್ಯಾರ ಇದ್ದಾಗ ಬಡವ್ರಿಗೆ ಬಗ್ಗರಿಗೆ ಸಾಲ ಕೊಟ್ಟು ಪುಣ್ಯ ಕಟ್ಕೊಂತಿದ್ರಿ ಅಪ್ಪ. ಈಗ ನೋಡ್ರಿ ಅಪ್ಪ, ನೀವು ಬರೇ ಗಂಡ ಸತ್ತ ರಂಡ ಮುಂಡರಿಗೆ ಸಾಲ ಕೊಟ್ಟಿರಿ ಅಪ್ಪ. ಯಾಕಂದ್ರ ಗಂಡ ಸತ್ತ ಹೆಣ್ಣು ಮಕ್ಕಳಿಗೆ ಹಣದ ಸಹಾಯ ಮಾಡಿ ಅವ್ರ ಮೈ ಮುಟ್ಟಿ ನಿಮ್ಮ ಸಾಲ ತೀರ್ಸ್ಕೊಳ್ಳೋ ಆಸೆ ರೀ ಅಪ್ಪ.
ಲೇ ಮಗನೇ ಬಬಲಾದಿ, ಕೆಲವರಂತೆ ಹಳೆ ಕತೆ ಪುರಾಣ ಹೇಳ್ತೇನಲೇ ಹಾಲ್ಕಟ್ ಸೂಳೆ ಮಗನೇ.
ಹೇಳೋರ್ ಭಾಷೆದಾಗ ಬ್ಯಾಡ ಅಂದ್ರ ಸಾಧು ಕೋಕಿಲ ಸ್ಟೈಲ್ನಾಗ ಹೇಳೇನ್ರಿ?
ಏ ಬಬಲಾದಿ, ಯಾರ ಸ್ಟೈಲಿನಲ್ಲಿ ಹರಿಕತಿ ಹೇಳುವುದು ಬೇಡ. ಸಾಲ ವಸೂಲಿ ಮಾಡಿಕೊಂಡು ಬಂದಿರುವೆಯೋ ಇಲ್ಲ ಹಾಗೆ ಬಂದಿರುವೆಯೋ?
ಅಯ್ಯೋ ಯಪ್ಪ, ಈ ನಿಮ್ಮ ಪಿಸ್ತೂಲ್ ಕೆಳಗೆ ಇಳಿಸ್ರಿ ಅಪ್ಪ. ನಿಮ್ಮ ಪಿಸ್ತೂಲ್ ನೋಡಿದ್ರ ನನಗೆ ಕಡಿಕ ಆದಂಗ ಆಕತಿ. ಸಾವ್ಕಾರ, ಆ ಸಾವ್ಕಾರ ಕೊಟ್ಟ ಸೈದ ಉಸುಲಿ ಮಾಡಕ್ ಹೋಗಿದ್ರಿ. ಆದ್ರ ಅವನ ಗಾಡಿ ಗ್ಯಾರೇಜಿಗೆ ಬಿಟ್ಟನತ್ರಿ. ಯಾವ್ದಾದ್ರು ಒಂದು ಲೋನ್ ಸ್ಯಾಂಕ್ಷನ್ ಆದ್ಮೇಲೆ ಬಡ್ಡಿ ಅಸಲು ತಂದು ಮುಟ್ಟಿಸ್ತೀನಿ ಅಂದ ನೋಡ್ರಿ.
ಆ ಮಗಳ ಮದುವೆಗೆ ಎಂದು ಹೋದ ಆ ಮಲ್ಲೇಶಿಯ ಸಾಲ ಏನಾಯ್ತು?
ಆ ಮಲ್ಲೇಸಿ ಮನೆಗೆ ಹೋಗಿದ್ರಿ. ಆ ಮಲ್ಲೇಸಿ ಮಗಳದ ಇನ್ನೊಬ್ಬ ಮಗಳದ ಮುಂದಿನ ವಾರದಾಗ ಮದುವೆ ಐತೆ ಅಂತ್ರಿ. ಅದಾಗ ಆಕಿಗೆ ಇನ್ನೊಂದು 50,000 ಕೊಟ್ಟನೆ ಅಂದ್ರ ಅದನ್ನು ಇದನ್ನು ಸೇರಿಸಿ ಬಡ್ಡಿ ಅಸಲ ತಂದು ಕೊಡ್ತೀನಂದ ನೋಡ್ರಿ ಅಪ್ಪ.
ಏ ಬದ್ಮಾಸ್ ಬಬಲಾದಿ, ಬರೇ ನಿಂದು ಇದೇ ರಗಳಿ ಆಯ್ತಲ್ಲ ಲೇ. ಮೊನ್ನೆ ಪಕ್ಕದಲ್ಲಿ ಪರಮೇಶಿಯ ಸಾಲ ಏನಾಯ್ತೆಂದು ಬಗಳಲೇ ಕತ್ತೆ.
ಧನ್ಯರ, ಬೊಗಳಾಕ ನನ್ನ ನಾಯಿ ಮಾಡ್ರೇನ್ರಿ? ಬೊಗಳ್ತೀನಿ ನೋಡ್ರಿ ಹಂಗ.
ಏ ಮಗನೇ ಬಬಲಾದಿ, ಕೇಳಿದ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡುತ್ತೀಯೋ ಇಲ್ಲ ಚಾಟಿ ತಗೊಳ್ಳೋ ಮಗನೇ?
ಧನ್ಯಾರ, ಚಾಟಿ ಗೀಟಿ ತಗೋಬೇಡ್ರಿ ಅಪ್ಪ, ಹೇಳ್ಬಿಡ್ತೀನಿ ನೋಡ್ರಿ. ಆ ಪಕ್ಕದವ್ರ ಪರಮೇಶಿ ಮನೆಗೆ ಹೋಗಿದ್ರಿ, ಮುಂದಿನ ವಾರದಾಗ ಬಡ್ಡಿ ಅಸಲು ತಂದು ಕೊಡ್ತೀನಂದ ನೋಡ್ರಿ.
ಹಾಗಾದರೆ ಮತ್ತ ಗಂಡ ಸತ್ತ ಮುಂಡೆಯರಾದ ಆ ಹರಿಯದ ತರುಣೆ ತಾತಗಿತ್ತಿಯ ಸಾಲ ಏನಾಯ್ತು?
ಆ ಹರಿಯದ ತಾಟಗಿತ್ತಿ ತರುಣಿ ಮನೆಗೆ ಹೋಗಿದ್ರಿ, ಅಲ್ಲೇ ಅಲ್ಲೇ ತೋಟದ ಮನೆಗೆ ಬಂದು ಬೆಟ್ಟಕ್ಕಿನಂದ್ ನೋಡ್ರಿ.
ಹಾ, ಇರಲಿ ಬಬಲಾದಿ, ಮೊನ್ನೆ ನಮ್ಮ ಹಾಳುಗಳು ಆ ಸತ್ಯವಂತನ 1 ಎಕರೆ ವರಲಕ್ಷ್ಮಿ ಹತ್ತಿರ ಹರಿವಿನ ಘಟನೆ ಬಗ್ಗೆ ಏನಾದರ ಉದ್ದಟತನದಿಂದ ಸೊಕ್ಕಿನ ಮಾತುಗಳನ್ನು ಆಡಿದಾನೆ ಆ ಸೊಕ್ಕಿನ ಕುನ್ನಿ.
ಛೇ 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 ಛೇ, ಆ ಸತ್ಯವಂತ ತುಟಿ ಎರಡು ಮಾಡ್ಲಿಲ್ರಿ ಅಪ್ಪ. ಆದ್ರ ಅವ್ರ ತಮ್ಮ ಪುಂಡು ಪುಡಾರಿ ಜಮದಕ್ಕಿನ ಅದಾನಲ್ಲ, ಅವನ ಭಾಳ ಭಾಳ ಮಾತಾಡ್ಬಿಟ್ಟನ್ರಿ, ಭಾಳ ಭಾಳ ಮಾತಾಡ್ಬಿಟ್ಟನ.
ಏನೆಂದು ಮಾತನಾಡಿದನ ಆ ಕೊಬ್ಬಿದ ಕುನ್ನಿ ಜಮದಗ್ನಿ?
ಏನಂದು ಹೇಳ್ರಿ ಅಪ್ಪ ದನ್ಯಾರ, ಅವ ಮಾತಾಡಿದ್ ನೋಡಿದ್ರ ನೀವಿಬ್ರು ಅಳಿಯ ಮಾವ ಜೀವನ ಇಡಬಾರ್ದ್ರಿ ಅಪ್ಪ, ಜೀವನ ಇಡಬಾರ್ದೆ.
ಲೇ ಮಗನೇ ಬಬಲಾದಿ,
ಏ ಮಗನ ಬಬಲಾದಿ,
ಲೇ ಬಬಲಾದಿ, ನಿಮ್ಮ ಸಾವ್ಕಾರ ನಮ್ಮ ಹತ್ತಿ ಹೊಲ ಹರಿಗ್ಯಾನಲ್ಲ, ನಾಳೆ ನಾನೇ JCB ತರಿಸಿ ನಿಮ್ಮ ಹೊಲದಾಗ ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಿಸ್ತಿರೋ ಬಿಲ್ಡಿಂಗ್ ನೆಲ ಸಮಾನ ಮಾಡ್ತೀನಿ ಅಂದ ನೋಡ್ರಿ.
ಏನು ನಮ್ಮ ಬಿಲ್ಡಿಂಗ್ ನೆಲ ಸಮಾನ ಮಾಡುತ್ತೇನೆಂದು ಪುಂಡ ಪ್ರಚಂಡನಂತೆ ಮಾತನಾಡಿದನ ಆ ಸ್ವಚ್ಛನ ಕೊಂಡಿ ಜಮದಗ್ನಿ?
ಯಪ್ಪ ದನ್ಯಾರ, ಹಂಗ ಬಿಟ್ಟಿಲ್ರಿ ಅಪ್ಪ. ಈಗ ಮನೆಗೆ ಸಹ ಬಂದು ನಿಮ್ಮಿಬ್ರ ಮಾವಾಳಿಯನ್ನ ದ್ಯಾಮವ್ಗ ಹರಕೆ ಕೋಣ ಬಿಟ್ಟಂಗ ಓಡಾಡ್ಸಿ ಊರಾಗೆಲ್ಲ ಓಡಾಡ್ಸಿ ಕಡಿತೀನಿ ಅಂದನ್ರಿ ಅಪ್ಪ. ಆ.
ಏನು ಸುತ್ತಿ ಏಳು ಹಳ್ಳಿಗೆ ಸುಬೇದಾರ ನೆನೆಸಿಕೊಂಡಿರುವ ಈ ದೇಸಾಯಿಗೌಡನ ಮನೆಗೆ ಬಂದು ನಮ್ಮಿಬ್ಬರನ್ನು ಓಡಾಡಿಸಿ ಕಡಿತೇನೆ ಎಂದು ಸೊಕ್ಕಿನಿಂದ ಮಾತನಾಡಿದನೋ ಆ ಸೊಕ್ಕಿನ ಸೂರ್ಯ ಮಗ ಜಮದಗ್ನಿ?
ನಿನ್ನ ಮನೆತನಕ್ಕಷ್ಟೇ ಅಲ್ಲ ಗೌಡ, ಮದದ ಮದ್ದೋಣಿಯಂತೆ ಸೊಕ್ಕಿನಿಂದ ಮೆರೆಯುತ್ತಿರುವ ನಿನ್ನಂತ ಶ್ರೀಮಂತರಿಗೆ ನಾನು ಹೀಗೆ ಮಾತನಾಡುವುದು.
ಲೇ ಮಗನ ಜಮದಗ್ನಿ,
ಅಗ್ನಿ ಅಲ್ಲಲೇ, ಮರ್ಯಾದೆಯಿಂದ ಜಮದಗ್ನಿ ಎಂದು ಬೊಗಳು.
ಲೇ ಮಗನ ಜಮದಗ್ನಿ, ಈ ಪುಂಡರ ನಾಡಿನಲ್ಲಿ ಗಂಡುಗಲಿಯಾಗಿ ಮೆರೆಯುತ್ತಿರುವ ಸುತ್ತೇಳು ಹಳ್ಳಿ ಸರ್ದಾರರಿಗೆ ಈ ದೇಸಾಯಿಗೌಡ ಮಾಡುತ್ತಿರುವ ಪ್ರತಿಯೊಂದು ಕಾರ್ಯಕ್ಕೆ ನೀನು ನರನಾಗರನಾಗಿ ಅಡ್ಡಡ್ಡ ಬಂದರೆ ನಿನ್ನನ್ನು ಅಡ್ಡಡ್ಡಾಗಿ ಸೀಳಿ ಸಿಗಿದು ಈ ನನ್ನ ಮನೆ ಭದ್ರ ಕೋಟೆಗೆ ನೇತು ಹಾಕಿ ತೋರಣ ಕಟ್ಟುತ್ತಾನೆ ಈ ಕರಿ ಕಾಳಿಂಗ ಸರ್ಪದ ಅವತಾರ ಈ ದೇಸಾಯಿಗೌಡ.
ಕರೆ ಕಾಳಿಂಗ ಸರ್ಪ. ಲೇ ಗೌಡ, ನೀನು ಕರಿ ಕಾಳಿಂಗ ಸರ್ಪವಲ್ಲಲೇ ಅಡ್ನಾಡಿ ನನ್ನ ಮಗನೇ. ನೀನೊಂದು ಕರೆ ಕರಡಿ. ಅವರಿವರು ಬರೆದ ನಾಟಕ, ಕತೆ, ಕಾದಂಬರಿಗಳನ್ನು ಓದಿ ಕರೆ ಕಾಳಿಂಗ ಸರ್ಪವೆಂದು ಹೆಸರಿಟ್ಟುಕೊಂಡು ಮಾತ್ರಕ್ಕೆ ನೀನೇನು ದೊಡ್ಡ ಶೂರ ಸರದಾರನಲ್ಲ. ಬಂಡ ಎಬ್ಬಿಸಿದ ಗೌಡ, ನಿನ್ನ ರುಂಡ ಹಾರಿಸಲು ಸಿದ್ಧನಾಗಿ ಬಂದಿರುವನು ನಿನ್ನ ಪಾಲಿನ ಯಮ ಧರ್ಮನಾಗಿ.
ಪುಂಡ ಪುರುಷರಂತೆ ಲೇ ಜಮದಗ್ನಿ, ಪುಂಡ ಪುರುಷರ ಗಂಡ, ಗಂಡದೆಯ ಸೂರರ ಮಿಂಡ ನಾನೆಂದು ನೀ ನಿಗಿರಿ ಆಡಿದರೆ ಹಾವುತಿಯಾಗುವೆ ಇದೇ ನನ್ನ 7 ಬಾರಿನ ಬಂದೂಕಿಗೆ. ಇದು ಎಲ್ಲವನ್ನು ಅರಿಯದೆ ಅವಿವೇಕಿ ನೀನಾಗದೆ ಬದುಕಿ ಉಳಿದು ರಕ್ಷಿಸಿಕೋ ಈ ನಿನ್ನ ಪ್ರಾಣವನ್ನು. ಇಲ್ಲವಾದರೆ ನೆಲ ಕಾಣದ ಇಲಿಯಾಗಿ ಸತ್ತು ಸುಡುಗಾಡ ಸೇರುವೆ ಈ ಶ್ರೀಮಂತ ದೇಸಾಯಿಗೌಡನ ಕೈಯಲ್ಲಿ. ಬಲು ಜೋಕೆ.
ಬದುಕುವ ಆಸೆ ನನಗಿಲ್ಲ ಗೌಡ. ಆ ನಿನ್ನ 7 ಬಾರಿನ ಬಂದೂಕಿಗೆ ಬಗ್ಗುವ ಗುಂಡಿಗೆ ಅಲ್ಲಲೇ ಇದು. ಸಿಕ್ಕಂತೆ ಹಿಂಡು ಕುರಿ ಹಾಲು ಕುಡಿದು ಗಂಡುಗಲಿ ವೀರ ಸಂಗೊಳ್ಳಿ ರಾಯಣ್ಣಂತೆ ಜಮದಗ್ನಿ ನಿಮ್ಮಂತ ಮದಾಂಧರ ಮದ ಇಳಿಸಲು ಶಿವಲೋಕದಿಂದ ಸಿಡಿದು ಬಂದಿರುವ ಶಿವನ ಅವತಾರದ ಗಂಡುಗಲಿ ಈ ಜಮದಗ್ನಿ.
ಏ ಸೊಕ್ಕಿನ ಕುನ್ನಿ ಜಮದಗ್ನಿ.
ಏ ಮಗನೇ ಸೊಕ್ಕಿನ ಕುನಿ ಜಮದಗ್ನಿ, ಈ ದೇಸಾಯಿಗೌಡನೆಂದರೆ ಇಡೀ ಅಂಡರ್ವರ್ಲ್ಡ್ನಲ್ಲಿರುವ ನಿನ್ನಂತ ಪುಂಡ ಪ್ರಚಂಡರೇ ಗಡಗಡನ ಅಡಿಗಿ ಶರಣೆಂದು ಸಲಾಂ ಹೊಡೆಯುತ್ತಾರೆ. ಅಂತಾದ್ರಲ್ಲಿ ನೀನ್ ಯಾವ ಗಿಡದ ತಪ್ಪಲಲೇ ಈ ಗೌಡನಿಗೆ? ಸುಮ್ಮನೆ ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ಗೌಡ. ನಾನಿಲ್ಲದ ಸಮಯ ಸಾಧಿಸಿ ನನ್ನ ವರಲಕ್ಷ್ಮಿ ಹತ್ತಿ ಹರಗಿ ನಾಶ ಮಾಡಿ ಇದಲ್ಲದೆ ನನ್ನಣ್ಣನ ಕೈ ಸುಟ್ಟು ಹೇಡಿಯಾಗಿ ಒಳಗೆ ಅವಸಿಕೊಂಡು ಕುಳಿತಿರ್ಬೇಲ್ಲ, ನಿನ್ನನ್ನು ಎಡಮುರುಗಿ ಕಟ್ಟಿ ಎಣ ಮಾಡಲು ಹೆಬ್ಬುಲಿಯಾಗಿ ಬಂದಿರುವೆ ನಿನ್ನ ಪಾಲಿನ ಯಮ ಧರ್ಮನಾಗಿ.
ಯಮಧರ್ಮ ಲೇ ಜಮದಗ್ನಿ, ಇಡೀ ನಾಡನ್ನೇ ಕರೋಡಿಪತಿಯಾಗಿ ಇಡೀ ನಾಡನ್ನೇ ಆಳಬೇಕಾದ ನಮ್ಮಿಬ್ಬರನ್ನು ನಮ್ಮಂತ ಶ್ರೀಮಂತರನ್ನು ಎದುರಾಕಿಕೊಂಡು ನೆಗದ ಬಿದ್ದು ಸಾಯಬೇಡಲೇ ಹುಚ್ಚ.
ಹುಚ್ಚ ಅಲ್ಲಲೇ ಬಚ್ಚ. ಈ ಜಮದಗ್ನಿ ಜಗದಲ್ಲೇ ಜಗ ಜಗಿಸಿ ನಿಮ್ಮಂತ ಬಂಡರ ರುಂಡ ಕಡಿಯಲು ಆ ಶಿವಲೋಕದಿಂದ ಸಿಡಿದು ಬಂದಿರುವ ಶಿವನ ಅವತಾರದ ಗಂಡುಗಲಿ ಈ ಜಮದಗ್ನಿ.
ಲೇ ಜಮದಗ್ನಿ, ನೀನ್ ಯಾವ ಶಿವನ ಅವತಾರದ ಜಮದಗ್ನಿಲೇ? ನಿನ್ನಂತ ಹರ ಶಿವ ಅನ್ನುವ ಜಮದಗ್ನಿಯರು ಮೆರೆದ ಮಹಾನ್ ಭಾವರೇ ಮಣ್ಣು ಮುಕ್ಕಿದ್ದಾರೆ ಈ ಸುರೇಂದ್ರ ಪಾಟೀಲನ ಕೈಯಲ್ಲಿ. ಹೋಗಲೇ ಹೋಗು, ನೀನ್ ಯಾವ ಶಿವನ ಅವತಾರದ ಜಮದಗ್ನಿ?
ಲೇ ಸುರೇಂದ್ರ ಪಾಟೀಲ, ಇವನು ಹಿಂದಿನ ಜಮದಗ್ನಿ ಅಲ್ಲಲೇ. ಊದೋ ಊದೋ ಎಂದು ಬಂದ ಭಕ್ತರ ಕಷ್ಟ ನಿವಾರಿಸಿ ಕರುಣಾಮಯ ಎನಿಸಿಕೊಂಡಿರುವ ಆ ಏಳು ಕೊಳ್ಳದ ತಾಯಿ ಎಲ್ಲಮ್ಮ ದೇವಿಯ ಗಂಡ ಆ ಜಮದಗ್ನಿ ದೇವಲೋಕದ ದೇವತಾ ಪುರುಷನಾದರೆ ಈ ಭೂಲೋಕದಲ್ಲಿ ನಿಮ್ಮಂತ ಬಂಡರ ರುಂಡ ಕಡಿಯಲು ಭೂತಾಯಿಯ ಗರ್ಭದಲ್ಲಿ ಜನಿಸಿ ಬಂದಿರುವ ಇವನು ಶಿವನ ಅವತಾರದ ಜಮದಗ್ನಿ.
ಲೇ ಜಮದಗ್ನಿ, ಭೂಗತ ಲೋಕದ ಜಮದಗ್ನಿ ನಾನೆಂದು ನೀ ನಿಗರಿ ಆಡಿದರೆ ನಿಗರಿ ನಿಂಗಪ್ಪನ ಸೇರುವೆ ಈ ಶ್ರೀಮಂತ ಸಿಂಹ ದೇಸಾಯಿಗೌಡನ ಕೈಯಲ್ಲಿ. ಸುಮ್ಮನೆ ಈ ಸಿಂಹವನ್ನು ಕೆಣಕಿ ಸೇಡಿಗಿಳಿಸಬೇಡ. ಯಾರಪ್ಪಣೆ ಪಡೆದು ನನ್ನ ಮನೆ ಒಳಗೆ ಕಾಲಿಟ್ಟಲೇ ಅದಮ.
ಅಧಮ ಅಲ್ಲಲೇ ಗೌಡ, ಇವನು ಸನಾತನ ಕಾಲದಿಂದಲೂ ಗಂಡುಗೊಲ್ಲಲಿ ಹಿಡಿದ ಪುಂಡ. ತಪ್ಪು ಮಾಡಿದ ನಿಮ್ಮಂತ ನರವ್ಯಾಘ್ರಗಳ ನರ ಕತ್ತರಿಸಲು ಈ ಜಮದಗ್ನಿಗೆ ನಿನ್ನಪ್ಪಣೆಯೂ ಬೇಕಾಗಿಲ್ಲ, ಮೇಲಾಗಿ ಆ ನಿನ್ನಪ್ಪಣೆಯೂ ಬೇಕಾಗಿಲ್ಲ. ನಿನ್ನಪ್ಪಣೆ ಪಡೆದು ನಿನ್ನ ಮನೆ ಒಳಗೆ ಬರಲಿಕ್ಕೆ ನೀನೇನು ದೊಡ್ಡ ಸೂರನಲ್ಲ.
ಬಡವರ ರಕ್ತವನ್ನು ನೀರಿನಂತೆ ಘಟಘಟನೆ ಕುಡಿದು ಕುಬೇರನಾಗಿ ಮೆರೆಯುತ್ತಿರುವ ಗೌಡ, ನಮ್ಮ ವರಲಕ್ಷ್ಮಿಯ ಬೆಳೆಯನ್ನು ಯಾವ ಕಾರಣಕ್ಕಾಗಿ ನಾಶ ಮಾಡಿದೆ ಎಂದು ನಿನ್ನನ್ನು ಎದೆ ತಟ್ಟಿ ಕೇಳಲು ಬಂದಿರುವೆ ನಿನ್ನ ಪಾಲಿನ ಯಮ ಧರ್ಮನಾಗಿ.
ಲೇ ಬಡ ಕುನ್ನಿ, ಹುಡಿ ಎಬ್ಬಿಸಿದ ಹುಲಿ ನಾನೆಂದು ನೀನು ಅಬ್ಬರಿಸಿದರೆ, ಈ ಗಾಯಗೊಂಡ ಘಟಸರ್ಪ ಎಡೆ ತುಳಿದು ಬದುಕಲು ಪ್ರಯತ್ನ ಪಟ್ಟರೆ ರಣಹದ್ದಾಗಿ ಹರಿದು ತಿನ್ನುವೆ ಈ ನಿನ್ನ ಕೊಬ್ಬಿದ ದೇಹವನ್ನು. ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇರದಿದ್ದರೆ ನಿನ್ನನ್ನು ಕಡಿದು ಎಡೆಗೆ ತುಂಬಿ ಚೆಲ್ಲಬೇಕಾಗುತ್ತದೆ. ಬಲು ಎಚ್ಚರ.
ಲೇ ತಮ್ಮ ಜಮದಗ್ನಿ, ಸುಳ್ಳ ಯಾಕೆ ಗುದ್ದಾಡಿ ಗುದ್ದಾಡಿ ನಿನ್ನ ಪ್ರಾಣ ಕಳ್ಕಂತೀವೋ ತಮ್ಮ? ಸುಮ್ಮನೆ ನಮ್ಮ ದನಿಯರ್ ಹೆಂಗ್ ಹೇಳ್ತಾರ ಹಂಗೆ ಕೇಳ್ಬಿಡ.
ಲೇ ಮಗನೇ ಬಬಲಾದಿ, ಇನ್ನೊಂದು ಸಾರೆ ಲೇ ಹಚ್ಚಿ ಬೊಗಳಿದ್ರೆ ನಿನ್ನನ್ನು ಕುತ್ತಿಗೆ ಚಿಕ್ಕಿ ಕೊಂದು.
ಏಯ್, ಯಾವನು ನೀನು ಬಡ ಬಿಕಾರಿ? ಸುತ್ತೇಳು ಹಳ್ಳಿ ಸುಬೇದಾರ ಎನ್ಸ್ಕೊಂಡಿರುವ ಈ ನನ್ನ ದೇಸಾಯಿ ಗೌಡನ ಎದುರಿಗೆ ನಿಂತ್ಕೊಂಡು ಕುರಿ ಕಾಯುವ ಹುಂಬನಂತೆ ಮಾತಾಡ್ತಾ ಇದೆಯಲ್ಲ, ಯಾರೋ ನೀನು ಕತ್ತೆ?
ಇವನು ಕತ್ತಿಯಲ್ಲಲೇ ಕರೆ ಮುಸುಡಿಯ ಶ್ರೀಮಂತ ಕುಮಾರಿ, ನೀನೊಂದು ಕೊಬ್ಬಿ ನಿಂತಿರುವ ಕಮಂಗಿ. ಇವನು ಕುರಿ ಕಾಯುವ ಹುಮ್ಮನಲ್ಲಲೇ ಬುಲ್ಬುಲ್. ನಿಮ್ಮಂತ ರೆಕ್ಕೆ ಬಲತ್ತ ಹಕ್ಕಿಗಳ ರೆಕ್ಕೆ ಪುಕ್ಕ ಕತ್ತರಿಸಿ ಸೊಕ್ಕಿನಿಂದ ಮೆರೆಯುತ್ತಿರುವ ನಿನ್ನಂತ ಜಂಬದ ಹೆಣ್ಣಿಗೆ ಪಾಠ ಕಲಿಸಲು ದರೆಗಿಳಿದು ಬಂದಿರುವ ಇವನು ನೆಲುಗಿಪುರದ ಹುಂಬ ಜಮದಗ್ನಿ.
ಲೇ ಜಮದಗ್ನಿ, ಹೂವಾಗಿ ಅರಳಿ ನಿಂತ ನನ್ನ ಬಾಳಿನ ಸತಿಯಾಗಬೇಕಾದ ಈ ರೇಣುಕಳಿಗೆ ನೀನು ಸಿಕ್ಕಂತೆ ಬಗಳಿದರೆ ನಿನ್ನನ್ನು ಹಾವಾಗಿ ಕಚ್ಚಿ ಕಚ್ಚಿ ತಿನ್ನಬೇಕಾಗುತ್ತದೆ ಈ ನಿನ್ನ ಕೊಬ್ಬಿದ ದೇಹವನ್ನು.
ಹರಿಯದ ಹೆಣ್ಣಿನ ಮುಂದೆ ಜಂಬ ಕೊಚ್ಚಿಕೊಳ್ಳುವ ಹೇಡಿ ನನ್ನ ಮಗ ಪಾಟೀಲ, ಈ ಜಮದಗ್ನಿಯ ದೇಹವನ್ನು ಉರುಳಿಸಲು ನಿನಗೂ ಸಾಧ್ಯವಿಲ್ಲ, ಆ ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಏಯ್, ಮುಚ್ಚೋ ಬಾಯ್ ಬಡ ಬಿಕಾರಿ ಅಂತವನೇ. ಇನ್ನೊಂದು ಸಾರಿ ಹದ್ದು ಮೀರಿದಂತೆ ಮಾತಾಡ್ತಾ ನಿಜವಾದ್ರೆ ಈ ನಿನ್ನ ದೇಹವನ್ನು 10 ನಾಯಿ ನಡಿಗೆ ಆಹಾರವಾಗಿ ಹಾಕ್ಬೇಕಾಗುತ್ತದೆ. ಸ್ವಲ್ಪ ಎಚ್ಚರದಿಂದ ಮಾತಾಡ್ತ ಕಲ್ತ್ಕೋ.
ಎತ್ತರ ತಪ್ಪಿ ಶ್ವಾನನಂತೆ ಬೊಗಳುತ್ತಿರುವುದು ನಾನಲ್ಲಲೇ ಶ್ರೀಮಂತ ಕುಮಾರ್ ರೇಣು. ಹಣದ ಅಬ್ಬರದಲ್ಲಿ ಮೆರೆಯುತ್ತಿರುವ ಈ ನಿಮ್ಮಣ್ಣನಿಗೆ ಬುದ್ಧಿ ಹೇಳಿ ನಮಗಾದ ಬೆಳೆ ನಷ್ಟ ಕೊಡಿಸು ಅಂದಾಗ ನೀನೊಂದು ಹೆಣ್ಣು ಎಂಬುದನ್ನು ತಿಳಿಯುತ್ತೇನೆ.
ಓಹೋ, ಈಗ ಅಕಸ್ಮಾತ್ ಒಂದು ವೇಳೆ ನಮ್ಮಣ್ಣನಿಗೆ ಬುದ್ಧಿವಾದ ಹೇಳಿ ನಿನಗಾದ ಬೆಳೆ ನಷ್ಟ ಕೊಡ್ತಾ ಇದ್ರೆ ಏನೋ ಮಾಡ್ತೀಯ?
<laughs> ನನಗಾದ ಬೆಳೆ ನಷ್ಟ ಕೊಡದೆ ಹೋದರೆ ನಿಮ್ಮಿಬ್ಬರನ್ನು, ಅಣ್ಣ ತಂಗಿಯರನ್ನು ನನ್ನ ಚಪ್ಪಲಿ ಬುಡಕಾಕಿ ಬಿಡುತ್ತೇನೆ ಮಕ್ಕಳ.
ಏ ಮಗನ ಜಮದಗ್ನಿ, ಮಾತಿಗೆ ಮಾತು ಬೆಳೆಸಿದರೆ ಪ್ರಯೋಜನವಿಲ್ಲ. ನಿನ್ನ ವರಲಕ್ಷ್ಮಿ ಹತ್ತಿ ಬೆಳೆ ಅರಿಗಿದ ನಷ್ಟವನ್ನು ಕೊಡುತ್ತೇನೆ. ಅದು ಸಾಲದಿದ್ದರೆ ಊರು ಮುಂದಿರುವ ನನ್ನ ಎರಡು ಎಸ್ಟೇಟನ್ನು ನಿನ್ನ ಹೆಸರಿಗೆ ಬರೆಯುತ್ತೇನೆ. ಆದರೆ ನಿನ್ನ ಅತ್ತಿಗೆ ಶಬರಿ ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ಈ ದೇಸಾಯಿಗೌಡನಿಗೆ ಸೂಳಿಯಾಗಿ ಸುಖ ಕೊಡಬೇಕು.
ಮಗನೇ ದೇಸಾಯಿಗೌಡ,
ಲೇ ಜಮದಗ್ನಿ, ನನ್ನ ಮಾವನ ಮಾತಿಗೆ ನೀನು ಒಪ್ಪಿದರೆ ನೀನು ಕೋಟ್ಯಾಧಿಪತಿಯಾಗಿ ಬಾಳುವೆ, ಇಲ್ಲದಿದ್ದರೆ ಈ ಜಗದಲ್ಲಿ ನೀನು ಭಿಕ್ಷಾಧಿಪತಿಯಾಗಿ ಬಾಳುವೆ.
ಆಯ್ತು ಗೌಡ್ರಿ, ನೀವು ಹೇಳಿದಂತೆ ನಾನು ಕೇಳ್ತೇನೆ. ಆದರೆ ನನ್ನದು ಒಂದು ಮಾತು.
ಅದು ಏನಂತ ಬೊಗಳು?
ನೋಡಿ ಗೌಡ್ರಿ, ನನ್ನ ಹತ್ತಿ ಹೊಲ ಹರಗಿದ ನಾಶ ಮಾಡಿದ ನಷ್ಟನೂ ಕೊಡುವುದು ಬೇಡ. ನೀವು ಮೇಲಾಗಿ ನಿಮ್ಮ ಊರ ಮುಂದಿನ 2 ಎಕರೆ ಎಸ್ಟೇಟನ್ನು ನನ್ನ ಹೆಸರಿಗೆ ಹಚ್ಚುವುದು ಬೇಡ. ನಮ್ಮತ್ತಿಗೆ ಶಬರಿ ಹಾಗೆ ನಿಮ್ಮ ಸೂಳಿಯಾಗಿದ್ದು ಬಿಡಲಿ. ಆದರೆ ಚಂದುಳ್ಳ ಚೆಲುವಿಯಾದ ಈ ನಿನ್ನ ತಂಗಿ ರೇಣುಕ ನನ್ನ ಸೂಳಿ.
ಏ
ಏ ಮಗನೇ ದೇಸಾಯಿ ಗೌಡ, ಮುಚ್ಚು ಬಾಯಿ ಹಲ್ಕಟ್ಟು ಸೊಳೆ ಮಗನೇ. ಬಡವರ ಹೆಣ್ಣು ಮಕ್ಕಳೆಂದರೆ ಬಿಟ್ಟಿ ಬಿದ್ದಾರೆ ಎಂದು ತಿಳಿದಿರುವೇನಲೇ ನಾಲಾಯಕ ನನ್ನ ಮಗನೇ. ಕೊನೆಯದಾಗಿ ಹೇಳುತ್ತೇನೆ, ನಮಗಾದ ಬೆಳೆ ನಷ್ಟ ಕೊಟ್ಟರೆ ಇದನ್ನು ಇಲ್ಲಿಗೆ ಮುಗಿಸುತ್ತೇನೆ. ಇರದಿದ್ದರೆ ಅಣ್ಣ ತಂಗಿಯರಾದ ನಿಮ್ಮಿಬ್ಬರನ್ನು ಕುತ್ತಿಗೆ ಹೆಚ್ಚಿಗೆ ಕೊಂದು ಬಿಡುತ್ತೇನೆ ಮಕ್ಕಳ.
ಲೇ ಜಮದಗ್ನಿ, ಎಷ್ಟೊಂದು ಸೊಕ್ಕಿನಿಂದ ಬೊಗಳ್ತಾ ಇದ್ಯಾ ನೀನು? ನನ್ನ ತಾನು ಬಂದುಕನ್ನು ಸೀಳ್ ಬಿಡ್ತೀನಿ ನನ್ನ ಶರೀರವನ್ನು.
ಲೇ ಕೊಬ್ಬಿದ ಕುರಿ ರೇಣುಕ, ನೀನೊಂದು ಹೆಣ್ಣಾಗಿ ಹೆಣ್ಣೆಂಬುವ ಅರ್ಥನೇ ಗೊತ್ತಿಲ್ಲದ ನೀನು ಥು, ಹೆಣ್ಣಲ್ಲ ಹೆಮ್ಮಾರಿ.
ಲೇ ಮಗನೇ ಜಮದಗ್ನಿ, ಸುಬೇದಾರ ಮನೆತನದಲ್ಲಿ ಹುಟ್ಟಿದ ಅಣ್ಣ ತಂಗಿಯರಾದ ನಮ್ಮಿಬ್ಬರನ್ನು ಕೆಣಕಿ ಸೇಡಿಗಾಗಿ ಸಾಯಬೇಡ ಮಗನೇ. ಇದೇ ನನ್ನ 7 ಬಾರಿನ ಬಂದೂಕಿಗೆ ನಿನ್ನನ್ನು ಆಹುತಿ ಕೊಟ್ಟು ಬೆಟ್ಟದ ತುತ್ತು ತುದಿ ಮೇಲಿರುವ ಕಾಡು ಸಿದ್ದೇಶ್ವರ ಗುಡಿ ಬಾಗಿಲಿಗೆ ನೇತು ಹಾಕಿ ತೋರಣ ಕಟ್ಟುತ್ತಾನೆ ಈ ದೇಸಾಯಿ ಗೌಡ.
ನಿನ್ನಂತ ಕೆಟ್ಟ ಶ್ರೀಮಂತರನ್ನು ಕೆಣಕಿ ಸೇಡಿ ಈಡಾಗಿ ಸಾಯಲು ಇವನು ಶಿಖಂಡಿ ಅಲ್ಲದೆ ಗೌಡ, ಶಿಕಾರಿ ಎನಿಸಿಕೊಂಡಿರುವ ಗಂಡು ಹುಲಿ. ನನ್ನ ರುಂಡ ತೆಗೆದು ಬೆಟ್ಟದ ತುದಿಯಲ್ಲಿರುವ ಸಿದ್ದಪ್ಪನ ಬಾಗಿಲಿಗೆ ತೋರಣ ಕಟ್ಟುವ ಪೂರ್ವದಲ್ಲಿ ನಿಮ್ಮನ್ನು ಹರಕೆಯ ಕೋಣದಂತೆ ಓಡಿಯಾಡಿಸಿ ಅಣ್ಣ ತಂಗಿಯರ ನಿಮ್ಮಿಬ್ಬರ ರುಂಡವನ್ನು ನಮ್ಮೂರಗಸಿ ಬಾಗಿಲಿಗೆ ಕಟ್ಟಿ ಆ ರುಂಡಕ್ಕೆ ನಮ್ಮೂರು ಮುತ್ತೈದೆಯರು ಮೆಟ್ಟುವ ಮೆಟ್ಟಿನ ಸರ ಹಾಕಿ ಗೆದ್ದ ಕೆರೆ ಚಿರತೆಯ ಕತ್ತಲದಲ್ಲಿ ಗೆದ್ದ ಹುಲಿ ನಾನೆನಿಸಿಕೊಳ್ಳದಿದ್ದರೆ ಗಂಡುಗಲಿಗಳ ಗಂಡ ಜಮದಗ್ನಿನೇ ಅಲ್ಲ.
ಗಂಡುಗಲಿ ಗಂಡ ಏ ಜಮದಗ್ನಿ, ಮಾಂಗಲ್ಯ ಉಳಿಸಿದ ಮೈದುನ. ಲೇ ಹುಬ್ಬಳ್ಳಿಯ ಹುಬ್ಬ, ಕೆರಳಿದ ವೀರ ಕೇಸರಿ ನೀನಾಗಿದ್ದರೆ ನಮ್ಮೊಂದಿಗೆ ವೈರತ್ವ ಸಾಧಿಸಿ ಸಿದ್ಧನಾಗಿ ನಿಂತರೆ ನೆಲ ಕಾಣದ ಇಲಿಯಾಗಿ ಸತ್ತು ಸುಡುಗಾಡು ಸೇರುತ್ತೀಯ ಈ ಜಗದಲ್ಲಿ. ನಿನ್ನ ವರಲಕ್ಷ್ಮಿ ಹತ್ಯೆಯನ್ನು ಹರಗಿದ ನಾಶನ ಕೊಡಲು ನಾವೇನು ಕೈಲಾಗದ ಸಂಡರಲ್ಲ. ಅದು ಏನು ಮಾಡ್ತೀಯ ಮಾಡು, ನಾವು ನೋಡಿಕೊಂಡು ಬಿಡುತ್ತೇವೆ.
ಏ ಜಮದಗ್ನಿ, ಹುಲಿ ಬೆಕ್ಕಿನಂತೆ ಸೋದರ ಮಾವ ಅಳಿಯಂದರಾಗಿ ಈ ಜಗದಲ್ಲಿ ಜಯ ಬೇರಿಸಲು ಸಾಧಿಸಲು ಸಿದ್ಧನಾಗಿ ನಿಂತ ಈ ಸರ್ದಾರರಿಗೆ ಸವಾಲು ಹಾಕಿದ ನಿನ್ನಂತ ಕುನ್ನಿಗಳಿಗೆ ಬಗ್ಗುವ ಬದುಕು ನಮ್ಮದಲ್ಲ. ಕೈಲಾಗದ ಹೇಡಿಯಂತೆ ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಇದು ನಿನಗೆ first and last warning. I say get out.
ಲೇ ಗೆಟೌಟ್ ಹೇಳುವ ಏಸಿ ಎಣ್ಣೆ ರೇಣುಕ, ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ಲತ್ತಿಯ ಪೆಟ್ಟೆಂಬಂತೆ ನಿಮ್ಮಂತ ಕೊಬ್ಬಿದ ಕೋಣಗಳಿಗೆ ಲತ್ತಿ ಪೆಟ್ಟೆ ಸರಿ. ಲೇ ಮಗನೇ ಗೌಡ.